ಕರ್ ಇತ್ತಪ್ಪ ಡಾಟಾ ಓಪನ್ ಇತ್ತಂದ್ರ ಕಾಲ್ ಬರ್ತಿದ್ವು ಅಂದ್ರ ಕಟ್ ಕೊರ್ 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 ಮಾಡ್ತತಿ ಅದ.
ಇದು ಕಮ್ಮಿ ಆಗೈತಿ, ಇದು
ಮತ್ತ ಹಂಗೇನ್ರಿ ನೀ ಏನ್ರಿ ಸಿಗ್ನಲ್ ಇಟ್ಟಿದ್ದೆ ಅಂದ್ರ ಅದನ್ನು ಬಂದ್ ಮಾಡಪ್ಪ ಮತ್ತ.
ಕಮ್ಮಿ ಆಗೈತಿ ನೋಡಿ.
ಹಾ, ಅದಕ್ಕ
ಸೌಂಡ್ ಪಕ್ಕ ಇಲ್ಲ,
ಒಂದ್ ಜರ ಈಚೆ ಕಡೆ ಸೌಂಡ್ ಬಂದ್ ಆತತ್ ನೋಡಿಪ್ಪ, ಜರ ಬಿಡಿಪು ಬತ್ತಾಟಿಗೆ ಹಾಡಿ ಹಾಡಿ ಹೋಗ್ಯಾವ ನಮ್ಮ ಬಿಸೂರ.
ಒಂದ್ ಜರ ಬಿಡಪ್ಪ. ಹಾ ಬೇಡ.
ಅದಕ್ಕ ಏನಾಗ್ತದಪ್ಪ ಅಂದ್ರ ಮೆಟ್ಟಿಗೆ ಹಚ್ಚೇನಿ ಅಂತ ಹೇಳಿದೆ ಲಕ್ಷ್ಮಣ.
ಹಾ ಹಾ ಗಾಂಡ
ಗಂಡ ಮೆಟ್ಟಿಗೆ ಹಚ್ತಾನು, ಹೆಂಡತಿ ಮಾತು ಕೇಳಬೇಡ್ರಿ, ಗಂಡ ದೊಡ್ಡ ಮಂದಿ.
ಹಾ ಯಾವಾಗ
ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿ? ಯಾವ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು.
ಏನ್ ಮಾಡ್ಯಾರ?
ಕೌರವರ ಕೈಯಾಗ ಪಾಂಡವರು ಸೋತ್ರಿಪ್ಪ.
ಸೋತ್ರು,
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತು ಕೂತಾಗ ದುರ್ಯೋಧನನ ಮಾತು ಹೇಳ್ಯಾನ ಧರ್ಮರಾಜಾಗ, ಎಲ್ಲ ಸೋತನೆತ ತೆಳಗ ಚಂಡ ಹಾಕಿದೇನೋ ಧರ್ಮ, ಇನ್ನ ಒಂದು ಬೆಲೆ ಬಾಳೋ ಬದುಕೈತಿ ನಿನ್ನ ಮನ್ಯಾಗ, ಹಚ್ಚದನ್ನ ತಂದ ಅದ್ನೊಂದು ಅದನ್ನ ಜರ್ಕರ್ ತಂದ ಹಚ್ಚಿ ನೀ ಎಲ್ಲ ಗೆದ್ದೆ ಅಂದ್ರ ನೀ ಎಟ್ಟು ಸೋತದಿಲ್ಲ ಹಿಂದ ಅಟ್ಟು ಎಲ್ಲ ನಿಂದ ಹೊಳ್ಳಿ ತಿರುಗ್ ಕೊಡ್ತನಂದ.
ರಾಜ್ಯ ಹಾ ಏನತ್ತ? ಹಾ ಇನ್ನೊಂದು ವಸ್ತು ಐತಿ, ಹಾ ಹಾ ಮತ್ ತಿರುಗಿ ಕೊಡ್ತಾನ. ಅವಾಗ
ಇವ್ ಧರ್ಮರಾಜ ಅಂದ, ಎಲ್ಲ ಸೋತದ ಕರಿ ಐತಿ, ಏನು ಕೂಡ್ತಿ ಇನ್ನೇನು ಐತಿ ಬಾಕಿ, ಏನ್ ಹೇಳ್ತಿ ಹೇಳಂದ.
ಇನ್ಯಾವ್ದು ಉಳ್ದೈತಿ ಯಾವ್ದು ಉಳ್ದಿಲ್ಲ ನನ್ನ ತಲಿ.
ಅವಾಗ ಹೇಳ್ತಾನ ದುರ್ಯೋಧನ, ನಿನ್ನ ಮನ್ಯಾಗ ಬೆಲೆ ಬಾಳೋ ವಸ್ತು ಐತಿ ಯಾವ್ದ?
ಏನತ್ತ?
ನಿನ್ನ ಹೆಂಡ್ತಿ ದ್ರೌಪದ ಅದಾಳ, ಆಕಿನ ತಂದ ಹಚ್ಚ ಪಗಡಿ ಆಟದಾಗ ಅಂದ.
ಹಾ ಅದಾಳ ಅಂದ.
ಇವ್ ಹೇಳ್ತಾನ್ರಿ ಗಂಡ ಮೆಟ್ಟಿಗಸ್ತಾನ ಹೇಳಿ.
ಹಾ
ಗಂಡ ಮೆಟ್ಟಿಗಸ್ತಾನಂತ ನೀ ಹೇಳ್ತಿ, ಮಾಡ್ಕೊಂಡ ಹೆಂಡ್ತಿನಿ ಯಾವಂದ್ರಿ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬಂದಾನ ಆ ಗಂಡ ಅವ.
ಅವ
ಅವ ಧರ್ಮರಾಜ ಕಿವ್ ಬಂದಾನ್ರಿ ಪೋತ್ ರಾಜ.
ಹಾ ಹಾ ನೀವು ಪೋತ್ ರಾಜ.
ಹಾ, ನಾ ಮೆಟ್ಟಿಗೆ ಇಲ್ಲಿ ಮೆಟ್ಟಿಗೆ ನೀ ನನ್ನ ಹಚ್ಚಿಲ್ಲ.
ಹಾ ಹೌದ್
ಯಾರ್ಯೊಬ್ಬ ಸೀರಿ ಸೆಳ್ಯಾಗ ತೆಳಗ ಚೆಂಡ ಹಾಕಿ ಕೂತದಿಯೋ ಕಣದಾಳ ಗಂಡ ಬಿಡಿಸ್ಕೊಂಡು ಬರೋ ತಾಕತ್ತು ನಿನ್ನ ಕೈಯಾಗ ಆಗಿಲ್ಲ.
ಹಾ ಹೌದ್
ಮ ನೀ ಹೆಂಗ ನನ್ನ ಮೆಟ್ಟಿಗಸ್ತಿ?
ಹೆಂಗ
ನಿನ್ನ ಕೈಲೇ ಮೆಟ್ಟಿಗಚ್ಚು ದಗದ ಆಗಿಲ್ಲ.
ಆಗಿಲ್ಲ.
ಹ್ಞೂ, ಮತ್ತ ಒಂದ್ ಮಾತು ಹೇಳೇನ್ರಿ, ಐದು ಮಂದಿ ಗಂಡ್ರು ಇರ್ಲಕ್ಕಾಗಿ ಆರನೇದವನ ಮೇಲೆ ಮನಸ್ಸು ಮಾಡ್ಯಾಳಕ್ಕೆತ್ತ.
ಬರೇ ಇದನ್ನೊಂದ ಕೇಳುದ ಅವಂದ
ಇದನ್ನ ಒಂದ ಕೇಳೋದು ನಿಂದ.
ಕೌದಿ ಪುರಾಣ
ಏ ನೋಡು, ಆರನೇದವನ ಮೇಲೆ ಆಕಿ ಮನಸ್ಸು ಮಾಡ್ಯಾಳತ್ತು ಯಾವ ಪುರಾಣದೊಳಗೆ ಬರೋದೈತಿ?
ಮಾಡಿಲ್ಲ ಅದ.
ಅದ್ರ ದಗದ ಹಂಗಿಲ್ಲ, ಬರೇ ಮಾತಿಗೆ ಬಂದ ಮಾತಾಡಳಕಿ ದ್ರೌಪದ.
ಹಾ ಹಾ
ಒಂದಾನೊಂದು ಟೈಮ್ದೊಳಗೆ ಒಂದು ದಗದಾಗಿತ್ತಿಪ್ಪ.
ಹೇಳ್ದ ನಾವು ಎಲ್ಲ ನೀಲ್ದ ಕಾಯಿ ಹಿಂಗಾಗೈತೆ.
ಏನಂತ ಹೇಳಿ ನೀಲದ ಕೈ ಆಗಿತ್ತು, ಅದರ ಸಂಬಂಧ ಹಿಂಗತ್ ಹೇಳಕಿ ಆ ಮಾತಕ್ಕಿ ಯಾಕೆ ನೋಡದಾಳು?
ಹಾ ಯಾಕ
ಈ ಐದು ಮಂದಿ ಪಾಂಡವ್ರಕ್ಕಿಂತ ಮೊದಲು ಹುಟ್ಟ್ಯಾನ ಕುಂತಿ ಪುತ್ರ ಕರ್ಣ, ಇವ್ರು ಎಲ್ಲಾರ್ಕಿಂತ ದೊಡ್ಡ ಅಣ್ಣ ಅವನ.
ಮೊದಲು ದೊಡ್ಡವ ಅವನ. ಹಾ
ಇವ್ರು ಐದು ಮಂದಿ ಇದ್ರು ಸೀರಿ ಸೆಳೆಯುವಾಗ ತೆಳಗ ಚೆಂಡ್ ಹಾಕಿ ಕೂತಿದ್ರು.
ಹಾ ಹಾ
ತೆಳಗ ಚೆಂಡ್ ಹಾಕಿ ಕೂತಾಗ ಅಲ್ಲಿ ಒಂದು ದಗದಾತು.
ಹಾ ಏನ
ಐದು ಮಂದಿ ಗಂಡ್ರದಾರ ಖರೆ, ಏನು ಮಾಡೋದು? ಒಬ್ಬರು ನನ್ನ ಬಿಡಿಸ್ಕೊಳ್ಳೋ ತಾಕತ್ತ ಐದು ಮಂದಿ ಕೈಯಾಗ ನೇಗವಾತ.
ನೀಗವಲ್ದ.
ಇವ್ರ ಜಾಗನ್ಯಾಗ ಜರ್ ಕರ್ತ ಕರ್ಣ ಇರ್ತಿದ್ದಂದ್ರ ಈ ಮಗನ ಮಾರಿ ನೋಡ್ತಿದ್ದಲ್ಲ ಇನ್ಕ ಅಂದಾಳಕಿ.
ಹಾ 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 ಹಾ
ಎಟ್ಟ ಅಂದಾಳ ಕರೆ ಆಕಿ ಮನಸ್ಸು ಮಾಡಿಲ್ಲ.
ಇಲ್ಲ ಇಲ್ಲ
ಮನಸ್ಸು ಮಾಡ್ಯಾಳತ್ ಯಾವ ಪುರಾಣದೊಳಗ ಐತಿ ತಂದ ನಿಂದ ಲೇಖಿ ಇಡು ಟೇಸ್ ಮ್ಯಾಗ.
ಲೇಖ್ಯಾಗನ ಐದ ಮಂದಿ ಗಂಡ್ರದಾರ ಆಕೆಗೆ.
ಲೇಖ್ಯಾಗ ಐದ ಮಂದಿ ಗಂಡ್ರದಾರ.
ಮತ್ತ ಆರನೇದವನ ಮೇಲೆ ಹೆಂಗ್ ಮನಸ್ಸು ಮಾಡ್ತಾಳು?
ಮತ್ತ ಅದಕ್ಕ ಒಂದು ಮಾತು ಹೇಳ್ಯಾರ ಆಕಿಗೆ, ಪತಿವ್ರತ ಪಟ್ಟಾದೊಳಗ ದೇವಲೋಕದಾಗ ಕರೆ ಕರೆ ಗರ್ತ್ಯಾರ ಅಂತೇಳಿ ಆ ಗರ್ತ್ಯಾರೊಳಗೆ ಈಕಿದೊಂದು ಲಿಸ್ಟ್ ಐತಿ, ಹೆಸರೈತಿ ಆಕಿದ ದ್ರೌಪದಂದ.
ಏನ? ಹಾ ಹೌದು, ಅವ್ರೊಳಗೆ ಹೆಸರೈತಿ, ಗರ್ತ್ಯಾರೊಳಗೆ ಹೆಸರೈತಿ.
ಪಾರ್ವತಿ ಅವತಾರ ಐತಿ ಆಕಿದ. ಅಂತ ನಿಂದ ಆಡ್ಬೇಡ ಆಕಿಗೆ. ಆಕಿಗೆ ನಿಂದ ಆಡಿದೆ ಅಂದ್ರೆ ಮುಂದಿನ ಜನ್ಮದಾಗ ನಾಯಿಗೆ ಹುಟ್ಟಿ ಬರ್ತಿ ಮತ್ತ ನೀ.
ನಾಯಿ ಅದ್ರ ಪಾಡ ಹಂದಿ ಆತಾನ ಹಂದಿ.
ಅಂದಿನೂ ಆಗಿ ಬಂದಾರ ಇವ್ರು.
ಹಾ
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳಸಿ
ಹೇಳ್ತೀಯ
ಏ ಸವಿ ಹತ್ಯೆ ತಿಂದಂಗಲ್ಲೋ ಬಾಳಿಯ
ಅಲ್ಲೋ ಬಾಳೆಯ ಹಣ್ಣ
ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತೀನಿ ನಿನ್ನ.
ನಿಮ್ಮ ಸಂಬನ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರ ಏನೇ ಆತುರ ಹೆಸರ ಏನೇನ.
ಹೆಸರ ಏನೇನ ಹೆಸರ ಏನೇನ
ಏ ಬಾಳ ದಿನಕ್ಕ ಬಿದ್ದದೆ ಗಂಟ ಗೊಳ್ಳ ಹೇಳಿ
ಹೋಗ್ಬೇಡ ಹೊಂಟ
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ.
ಹೇಳ ಉತ್ಪನ್ನ ಸಭಾದಾಗ ಯಾಕ ನಮನ
ಇದರ ಜವಾಬ್ ಹೇಳೋ ಸಭಾದಾಗ, ಇದರ ಜವಾಬ್ ಹೇಳೋ ಸಭಾದಾಗ ಯಾಕ
ಯಾಕ ನಮನ
ಮೊದಲ ಆದಿ ನಾರಾಯಣಗ ಆಲದ ಎಲಿ
ಆದರಿತ್ತು
ಏ ಆಧಾರಿಲ್ಲದ ಯಾವ ದೇವ್ರ ಅಂತ್ರ
ಅಂತರ ನಿಂತಾನ
ನಿಮ್ಮ ನಾರಾಯಣಗ ನಾರದ ಮುನಿ ಗುರು.
ಗುರುವ ಅಲ್ಲೇನ
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಓಡಿ ಹೋದ ಒಂದಿನ.
ವಾದ ಒಂದಿನ ವಾದ ಒಂದಿನ
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ
ನಾರದ ಮುನಿಯ
ಏ ಜಾರ ಕರ್ಮಕ ಗುರಿಯಾಗುದ ಏನ?
ಏನ ಕಾರಣ ನಾರದ ಹಡದು ಸಾಟಿ ಮಕ್ಕಳನ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು, ಹೆಣ್ಣಿನ ಶ್ರಾಪದಿಂದ ನಾರದ ಹಡದು
ಮಕ್ಕಳನ
ಪಾರ್ವತಿ ಮಗ ಗಣಪತಿ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಇವಂಗ ತಂದಿ ಯಾವ ಅಧಿಪತಿ.
ಅಧಿಪತಿ
ಎಂತ ತಾಯಿ ಹಡ್ದಾಳ ಪತಿ ವರ್ತಿ.
ಕೇಳ ಪತಿವರತಿ ಪತಿವರತಿ ಪತಿವರತಿ
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗ.
ಬಳದಂಗ ಜ್ಯೋತಿಯಾಗಿ
ಏ ರೊಕ್ಕದ ಸಿಕ್ಕಾಗಿ ಸಿಕ್ಕಂಗ ಒದ್ರ ಬ್ಯಾಡ ರೊಕ್ಕ,
ಸಿಕ್ಕಂಗ ಬಗಳ ಬ್ಯಾಡ ರೊಕ್ಕದ ಆಸೆಕಾಗಿ ಸಿಕ್ಕಂಗ ಬಗಳ ಬ್ಯಾಡ,
ರೊಕ್ಕದ ಸಿಕ್ಕಾಗಿ ಸಿಕ್ಕಂಗ ಒದರ ನಾಯಿ ಹಂಗ ಬಗಳ.
ಸಿಕ್ಕಂಗ ಬಗಳ ಬ್ಯಾಡೋ ಬಗಳ ಬ್ಯಾಡೋ.
ಏ ಗಂಡ ದೇವ್ರ ದೊಡ್ಡ ಹೊತ್ತು ನೋಡಿಪ್ಪ.
ಮತ್ತ ಬರ್ತನ
ಹಾ, ಯಾವ ಜಾಗನ್ಯಾಗ ದೊಡ್ಡದ?
ಎಲ್ಲಿ?
ಸೋಳ ಸಾವಿರ ಗೋಪಿಕಾಸ್ತ್ರೀಯರ ಮ್ಯಾಲ ಮನಸ್ಸು ಮಾಡ್ಯಾನ ನಿನ್ನ ನಾರದ ಮುನಿ.
ಹಾ ಹಾ
ಹೆಣ್ಣಿನ ಶ್ರಾಪತ್ತಿ ನಾರದ ಅರವತ್ತು ಮಕ್ಕಳ ಹಡ್ದನತ್ತ ಲೇಖಿ ಹೇಳ್ತದ.
ಹೇಳ್ತದ.
ಮನ್ನಿ ಹೆಂಗ ದೊಡ್ಡವ ಆಗ್ತೀಯೋ ಕಣದಾಳ ನಾರದ ಮುನಿ, ಮಂದಿ ಹೆಂಡ್ರ ಮ್ಯಾಲ ಮನಸ್ಸು ಮಾಡ್ಕೋ ತಿರುಗತೀಯೋ ಕಾಚರ ಕಂಪನಿ.
ಹಾ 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 ಕಾಚರ್ ಕಂಪನಿ ಇದು.
ಇದು ನಾನ್ ಹಂಗಿಲ್ಲ, ಹಿಂಗ ಕವಿಗಳು ಅತ್ತಾರ್ಯ ಮತ್ತ.
ಹಾ ಹಾ ಕರೆ ಐತ್ಲ.
ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಹಾ
ನಾವೇನು ಕೇಳಿವು?
ಏನ
ಬಸವಣ್ಣಪ್ಪಗ ಎರಡು ಕೊಡ್ದಾವು, ನಡಬಾರ್ಕಿನ ಕೋಡು ಏನಾಗ್ಯದ?
ಏನಾಗಿ ಉಳ್ದೈತಿ ಅದನ್ನ ಅಟ್ಟ ಹೇಳ್ಯಾನ ಅವನು.
ಇಷ್ಟ ಕೇಳಿ ನಿನಗನ. ಆ ನಂದಿ ಕೋಲ ಅದು ಏಳು ಕೋಡಿನ್ಯಾಗ ಸಂಬಂಧಪಟ್ಟದ ಅದು ನಂದಿ ಕೋಲ.
ನಂದಿ ಕೋಲ ನಂದಿ ಕೋಲ ಆಗಿ ಉಳ್ದೈತಿ ಅಂತ ಹೇಳ್ಯಾನ.
ಈ ಕೋಡಿನ್ಯಾಗ ಯಾಕೆ ಬರ್ತೈತಿ ಅದ ನೋಡು.
ಹಾ ಹಾ ಹಾ
ಏನಿದೆ ನಂದಿ ಕೋಲಾಗಿ ಉಳದತ್ತಿ ಅಂದಿಲೆ, ಅದು ಇದ್ರಾಗ ಸಂಬಂಧ ಬರಂಗಿಲ್ಲ.
ಹಾ ಇಲ್ಲ ಇಲ್ಲ.
ಇದು ಯಾವಾಗಿನ ಸುದ್ದಿ?
ಯಾವಾಗ?
ಪ್ರಥಮದೊಳಗ ಏಳು ಕೋಡಿದ್ದುಲ, ಅವಾಗ ನಂದಿ ಕೋಲಾಗಿ ಉಳದತ್ತಿ.
ಅವಾಗ
ಅವಾಗಿನ ಸುದ್ದಿ ಕೇಳಿಲ್ಲ ನಿನ್ನ.
ಕೆಲವೊಂದ ಕೋ ಕೋಡುಗಳು ಒಂದೊಂದು ಉಳ್ದಾವ ಬ್ಯಾರೆ ಆಗಿ.
ಉಳದಾವ, ರೆಪ್ಪಿಗೆ ಆಗೈತಿ, ಉಳಿ ಆಗೈತಿ, ಕೊಂಬಸಿಂಗನ ಕೈಯ ಕೊಂಬಾಗಿ ಉಳದೈತಿ.
ಹಾ ಹಾ ಕಾಮನ ಬಿಲ್ ಆಗೈತಿ, ನಂದಿ ಕೋಲ ಆಗೈತಿ.
ಆಮ್ಯಾಲ ಮುಂದಕ್ಕೆ ಬಂದ ಕೇಸಿ ನಂದಿ ಕೋಲಾಗಿ ಉಳದ, ಕಾಮನ ಬಿಲ್ ಆಗೈತಿ, ಎರಡು ಕೋಡ ಅವನು ತ್ಯಾಕೋದಾವು.
ಹಾ
ಇವು ಎರಡು ಇರೋಕ್ಕಿಂತ ಮೊದಲು ನಡಬಾರಕಿಂದ ಏನಾಗಿ ಉಳದೈತಿ ಅಂತ ಕೇಳಿ ನಿನ್ನ.
ಹಾ ಹಾ
ಇವು ಏಳು ಕೋಡ ಈ ಊರಾಗ ಹಳಿದಾಗಿ ಹೋಗೈತಿ ಅದ ಭಾಷೆ.
ಕರೆ ಐತ್ಲ.
ಅದಕ್ಕೆ ನಿನಗೆ ಮೂರು ಕೋಡಿ ಅನ್ನೋ ಸುದ್ದಿ ಕೇಳಿನ್ನೆ ನೋಡ್ರಿಪ್ಪ.
ಇದ್ಯಾವುದು?
ಮೂರನೇ ಕೋಡಕ್ಕೆ ಅವಂಗ ಯಾಕೆ ಹೇಳವಲ್ಲದ ನಿಮಗೆ ಗೊತ್ತಿಲ್ಲ.
ಹಾ ಹಾ ಹಾ
ಅದನ್ನ ಹೇಳಿದ್ರು ಮಾತು ಬೀಳ್ತೈತಿ ಅವಂದ ಅವಂದ ಅದನ್ನ ಹೇಳಿದ್ರು ಅವನ ಮಜಲು ಬೀಳ್ತೈತಿ.
ಅವಂದ ಹೆಂಗ
ಹೆಂಗ ಆ ಕೋಡ್ ಒಂದೊಂದು ದಗದಾಗಿ ಉಳ್ದಾವಪ್ಪ.
ಹೆಂಗ ಹೆಂಗ?
ಯಾಕಂದ್ರ ಇರ್ಲಿ ಇಲ್ಲಿ ಕೇಳ್ಕೊ, ಈ ಟೇಜಕ್ ನಂದ ಮುಂದಿನ ಊರಾಗ್ರೆ ಹೇಳಕ್ಕೆ.
ಹಾ ಹೇಳಕ್ಕೆ.
ಯಾಕಂದ್ರ ಒಂದಾನೊಂದು ಟೈಮದೊಳಗ ದೇವಲೋಕದಾಗ ಧರ್ಮಸಭಾ ಕೂಡಿತು.
ಹ್ಮ್ ಏನಾಗಿತ್ತು? ಹೌದ್.
ಧರ್ಮಸಭಾ ಕೂಡಿದಾಗ ಪಾರ್ವತಿ ಇದ್ದಕ್ಕೆ ಅಡಿಗೆ ಮನಿ ಒಳಗ ಏನ್ ಮಾಡ್ತಿದ್ರು?
ಹಾ ಹಾ ಏನ?
ಹುಗ್ಗಿ ಮಾಡ್ಲಕ್ ಹತ್ತಿದ್ರು. ದೊಡ್ಡದೊಂದು ಕಡಾಮಿ ಇಟ್ಟ ಹುಗ್ಗಿ ಮಾಡುವಂತ ಟೈಮದೊಳಗೆ ಈ ಹುಗ್ಗಿ ಏನು ಮಾಡ್ತಿದ್ದಳಲ್ಲ, ಅದರೊಳಗ ಪಾರ್ವತಿ ಉಂಗುರು ಉಚ್ಚಿ ಬಿದ್ದಿತ್ತು ಹುಗ್ಗ್ಯಾಗ.
ಹಾ ಅಲ್ಲಿ ಏನಾತ? ಹಾ ಹುಗ್ಗ್ಯಾಗ ಬಿತ್ತ.
ಹುಗ್ಗ್ಯಾಗ ಬಿತ್ತು. ಇವ ಮೂರು ಕೋಡಿನ ಬಸವಣ್ಣ ಪಡೆದ ಆ ಕಡೆದ ಬರ್ಲಾಕ್ ಹತ್ತಿದ್ದ.
ಹಾ ಹಾ ಏನತ್ತ
ಇವ ಬರುವಂತ ಟೈಮದೊಳಗ ಮುಖ ಸಣ್ಣ ಮಾಡಿ ನಿತ್ತಿಳ ಪಾರ್ವತ ದೇವಿ.
ಹಾ ಹಾ
ಬಂದ ಕೇಳ್ತಾನ, ಯವ್ವ ಯಾಕ ಮುಖ ಸಣ್ಣ ಮಾಡ್ಕೊಂಡು ಕೂತದಿ ತಾಯಿ, ಏನಾಗ್ಯದ ನಿನಗಂದ.
ಹಾ ಹಾ ಏನತ್ತ?
ಅವಾಗ ಹೇಳ್ತಾಳೆ, ನನ್ನ ಉಂಗುರ ಜರದ ಬಿದ್ದದೋ ಬಸವ ಹುಗ್ಗ್ಯಾಗ, ಹೆಂಗ ಮಾಡ್ಲಿ ಅಂದಾಗ ಜಾರಿ ಬಿದ್ದತಿ ಅಂದಾಗ ಅವಾಗ ಒಂದು ಮಾತು ಹೇಳ್ತಾನವ, ಯವ್ವ ನೀ ಮೋತಿ ಸಣ್ಣ ಮಾಡಬೇಡ, ಜಗಕ್ಕನ ತಾಯಿ ಅನಸ್ಕೊಂಡಕ್ಕಿ ನೀನು, ನೀ ಮುಖ ಸಣ್ಣ ಮಾಡ್ರೆ ಹೆಂಗಾಗೋದಿವ, ಈ ಉಂಗುರನ ತೆಗೆದು ಕೊಡ್ತೇನಲ್ಲ ಅಂದವ.
ಹಾ ಜಾರಿ ಬಿ ಜಾರಿ ಬಿದ್ದೈತಿ. ಏನತ್ತ? ನಾ ತೆಗಿತೇನ. ಹಾ ಹೆಂಗ?
ಆಯ್ತು ತೆಗೆದು ಕುಡ್ದಾದ್ರ ತೆಗೆದು ಕೊಡಂದ್ಳು.
ಹಾ
ಏನು ಕೋಡಿದ್ದುಲ್ಲ ಇವ, ಆ ಕೋಡ ಹಾಕಿ ಹುಗ್ಗ್ಯಾಗ ತಿರುಲಾಕತ್ತ,
ಹಾ ಯಾವ ಕೋಡ?
ಅದ ನಡುವಿನ ಕೋಡನ ಹಾಕಿ ತಿರುಲಾಕತ್ತ.
ಹಾ ಹಂಗ ಹೇಳ.
ತಿರಿವಿ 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 ಯಾವಾಗ ಮ್ಯಾಗ ತೆಗೆದು ನೋಡು ಕೋಡ, ಉಂಗುರ ಬತ್ತ ಖರೆ ಕೋಡ ಮುರಿದು ಬಿತ್ತದ ಅಲ್ಲಿ.
ಹಾ ಹಾ ಹಾ
ಕೋಡ ಮುರಿದಿತ್ತು. ಉಂಗುರ ತೆಗೆದ ಬಳಕ ಕೇಳ್ತಾನ, ಯವ್ವ ಮತ್ತ ನೀ ಉಂಗುರ ಬಿದ್ದಿತ್ತು ಹುಗ್ಗ್ಯಾಗ, ಉಂಗುರರೇ ತೆಗೆದು ಕೊಟ್ನಿ, ನೀನು ಉಂಗುರ ತೆಗೆದು ಕೊಟ್ನಿ, ನನ್ನ ಕೋಡು ಮುರಿತ, ನಾ ಹೆಂಗ ಮಾಡ್ಲಿ, ನೀವೆಲ್ಲ ಎರಡು ಚಾಚಕ್ ಬರ್ಬೇಕಂದವ.
ಏನಂತ? ಉಂಗುರ ತೆಗೆದು ಕೊಟ್ಟಿನಿ. ಹಾ ಹಾ ಎರಡು ಚಾಚಕ್ ಬರ್ಬೇಕಿವ,
ಕೋಡುನು ಚಾಚಕ್ ಬರ್ಬೇಕ, ಮನ್ ನಿನಗೇನು ತೆಗೆದು ಕೊಟ್ಟ ನೀ ಉಂಗುರು ನನಗೆ ಚಾಚಕ್ ಬರ್ಬೇಕ.
ಉಂಗ್ರನು ಬರ್ಬೇಕ. ಅವಾಗ ಏನ್ ಹೇಳ್ತಾಳ?
ಅವಾಗ ಹೇಳ್ತಾಳೆ, ಏ ಬಸವಣ್ಣ ತೆಗೆದು ಕೊಟ್ಟಿ ಅಂದ್ರೆ ನಾನು ಏನು ಹಂಗ ಬಿಡಂಗಿಲ್ಲ, ನನ್ನ ಚಾರ್ಜ್ ನಿನ್ನ ಮೈ ಮ್ಯಾಗಿರ್ಲಿ, ನನ್ನ ಆಶೀರ್ವಾದ ನಿನಗಿರ್ಲಿ, ನಿನ್ನ ಕೂನ ಕೊಡ್ತಂದಳಕಿ.
ಹಾ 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 ಹೆಂಗ್ ಕೊಟ್ಟಾಳ?
ಈಗ ಇದೇನು ಭಯ ನನಗ ಉಂಗುರ ತೆಗೆದು ಕೊಟ್ಟಿಯಲ್ಲ, ಅದೇ ಉಂಗುರ ಕಾರುಣಿ ಒಳಗ ನಿನ್ನ ಮೆರವಣಿಗೆ ತೆಗಿತಾರಿಪ್ಪ, ಅದೇ ಉಂಗುರ ನಿನ್ನ ಕೋಡಿಗೆ ಕೊಡಬಳೆ ಉಳಿಲಿ ಮಗನ ಜಗತ್ತಿನಾಗ ಮೆರಿನಿ ಅಂತೇಳಿ ಆಶೀರ್ವಾದ ಮಾಡಿಬಿಟ್ಲ.
ಹಾ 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 ಖರೆ ಐತಿ.
ಅದ ಕೋಡಿಗೆ ಸದ್ದ ಕೋಡಬಳೆ ತಾಕ್ತಾರ ನೋಡ್ರಿ, ರೈತರಿಗೆ ಗೊತ್ತಿರ್ತೈತಿ ಇದು ಮಾತ.
ಹೌದ್.
ಇನ್ನ ಉಂಗ ಯಾವ ಕೋಡ,
ಕೋಡ
ಕೋಡ್ ಹೆಂಗಾತು, ಹುಗ್ಗಿ ಯಾವಾಗ ಮುರಿದತಿ ಅದು ಕೋಡ?
ಹಾ ಹುಗ್ಗ್ಯಾಗ ಹುಗ್ಗ್ಯಾಗ ತಿರು.
ಹುಗ್ಗ್ಯಾಗ. ಅವಾಗ ಕೇಳ್ತಾನವ, ಹುಗ್ಗಿ ತೆಗ್ಯಾಗ ಕೋಡ ಮುರಿದತಿ ಅಂದ್ರ ಅದು ಚಾಜಕ್ ಬರ್ಬೇಕಂದಾಗ ಅವಾಗ ಹೇಳ್ತಾಳ, ನೋಡಪ್ಪ ಹುಗ್ಗಿ ಹುಗ್ಗಿ ಹುಗ್ಗ್ಯಾಗ ನೀ ತಿರ್ಗ್ಯಾಡುವಾಗನ ಕೋಡ ಮುರಿದತಿ ಅಂದ್ರೆ ಇದು ಈ ಹುಗ್ಗಿ ಒಳಗನ ಚಾಜಕ್ ಬರ್ಲಿ ಅಂದಳಾಕಿ.
ಹಾ ಏನತ್ತ? ಹ್ಞೂ ಹಾ ಹಾ ಹೆಂಗ?
ಹೆಂಗ? ಹುಗ್ಗಿ ಒಳಗನ ಮುರಿದೈತಿಪ್ಪ ಅಂತಂದ್ರ ಈಗ ಸದ್ದ ಹುಗ್ಗಿ ತಿರುತ್ತಾರ ನೋಡ್ರಿ.
ಹಾ
ಈಗ ನಾವು ಮಾಡಿವ್ ಕಡಿಯು ಈ ಕಡಿಯು ಈ ಕಡಿಯು ಕಡ್ತಾರ ಸೌಂಟ ಇವು ಬ್ಯಾರೆ, ಮೊದಲು ಹುಟ್ಟಿದ್ದು. ಅವಾಗ ಹೇಳ್ಯಾಳ, ನೋಡಪ್ಪ ಹುಗ್ಗಿ ತಿರುವಂತ ಹುಟ್ಟಾಗ್ಲಿ, ಇದನ್ನ ಹುಗ್ಗಿ ಮಾಡೋರ್ ಕೈಯ ಪ್ರತಿಯೊಮ್ಮೆ ನಿನ್ನ ಹುಟ್ಟ ಕೋಡ್ ಹುಟ್ಟಾಗಿ ಉಳಿಲತ್ತ ಆಶೀರ್ವಾದ ಮಾಡಿಬಿಟ್ಲ.
ಹಾ ಹಾ ಹಾ
ಅದೀಗ ಚಾಚಕ ಬಂದೈತಿ. ಈಗ ಏನ್ರಿ ಇವು ಕಡ್ತಾರ ತಗೊಂಡು ಹೇಳ್ತಾವ, ಈಗ ಮಿಕ್ಸರ್ ಸಹಿತ ಬಂದಾವ, ಈ ಕಡೆ ತಗದ ಬ್ಯಾರೆ ಬಿಡ್ರಿ ಅದು.
ಹಾ
ಇದು ಕಲಿಯುಗದೊಳಗೆ ಇದು ಒಂದು ತೆಲಿಯುಗ, ಕಂಪ್ಯೂಟರ್ ಯುಗ ಐತ್ರಿ ಇದು. ಅವಾಗಿನ ಸುದ್ದಿಗಳು ಹಾಕೋತ ಬಂದಾವಪ್ಪ ಹಿಂಗೆ. ಅದಕ್ಕ ಏನಾಗ್ತದಪ್ಪ ಅಂದ್ರೆ
ಇದನ್ನ ಮೊದಲು ಸುದ್ದಿ ಸುದ್ದಿ ಮಾಡ.
ಪಿನ್ನ ತಗೊಂಡ್ರೆ
ಇಲ್ಲ ಚೀಟಿ ಅಂತಂದಾರ ಮತ್ತೆ ಏನೋ.
ಹಾ ಹಾ ಹೇಳಿ.